ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ಸಿಂಹರಾಶಿ ಮಖ ನಕ್ಷತ್ರದವರ ಗುಣಲಕ್ಷಣಗಳು ಹೇಗಿರುತ್ತೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ 100ಕ್ಕೆ 100% ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಪರಿಹಾರ ಇದೆ. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಸಿಂಹರಾಶಿ ಮಖ ನಕ್ಷತ್ರದವರು ಸಣ್ಣ ಪುಟ್ಟದಕ್ಕೆಲ್ಲ ಕೋಪ ಮಾಡ್ಕೊಳ್ತೀರಾ ಮಖ ನಕ್ಷತ್ರದವರು, ಹೌದಾ? ರಾಜಕೀಯದವರು ಅಥವಾ ಸಮಾಜದ ಗಣ್ಯ ವ್ಯಕ್ತಿಗಳ ಜೊತೆಗೆ ಬಹಳ ಸಹಕಾರ ಸಂಪರ್ಕ ಸಿಗುತ್ತೆ. ಅದು ನಿಮ್ಮ ಬೆಳವಣಿಗೆಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಕುಟುಂಬ ಜೀವನ ಸಿಂಹರಾಶಿ ಮಖ ನಕ್ಷತ್ರದವರದು ಬಹಳ ಸುಖಮಯವಾಗಿರುತ್ತೆ. ಕೊಟ್ಟ ಮಾತನ್ನ ಎಂದಿಗೂ ಕೂಡ ತಪ್ಪೋದಿಲ್ಲ. ಈ ನಕ್ಷತ್ರದವರು ಒಂದು ಮಾತು ಕೊಟ್ಟಿರ್ತೀರ ಯಾರಿಗಾದರೂ, ಈ ಕೆಲಸ ಮಾಡ್ಕೊಡ್ತೀನಿ, ಇದಾಗತ್ತೆ ಅಂತ, ಅದೆಂದಿಗೂ ಕೂಡ ತಪ್ಪೋದಿಲ್ಲ. ಜನಪ್ರಿಯತೆ ಸಿಗುತ್ತೆ ನಿಮಗೆ. ಅದರ ಜೊತೆಗೆ ವಿರೋಧಿಗಳು ಕೂಡ ಹೆಚ್ಚಾಗ್ತಾರೆ. ದೇವರಲ್ಲಿ ಸಾಕಷ್ಟು ನಂಬಿಕೆ ಇದೆ, ಆದರೆ ಜವಾಬ್ದಾರಿಗಳನ್ನು ಎಂದಿಗೂ ಕೂಡ ಮರೆಯಲ್ಲ. ಅಯ್ಯೋ, ದೇವ್ರನ್ನ ಪೂಜೆ ಮಾಡ್ತೀನಿ, ದೇವ್ರನ್ನ ಆರಾಧಿಸ್ತೀನಿ, ಆ ದೇವ್ರು ನನ್ನನ್ನು ಕಾಪಾಡ್ತಾನೆ, ನಾನು ಹಿಂಗೆ ಕೂತ್ಕೊಂಡ್ಬಿಡೋಣ, ಖಂಡಿತ ಇಲ್ಲ. ದೇವರ ಮೇಲೆ ನಂಬಿಕೆ ಇರುತ್ತೆ, ಅದರ ಜೊತೆಗೆ ಹಿಡಿದಂತಹ ಕೆಲಸವನ್ನು ಬಿಡಲ್ಲ. ದೇವರ ಮೇಲೂ ಕೂಡ ನಂಬಿಕೆ, ದೇವರೇ ಮಾಡಲ್ಲ ಎಲ್ಲ ಕೆಲಸನೂ, ನಾನು ಮಾಡಬೇಕು ಅನ್ನೋ ನಿಟ್ಟಿನ ಗುಣಲಕ್ಷಣ ಬಹಳ ಒಳ್ಳೆಯದು ಇದು. ಮತ್ತೊಂದು ಕಡೆ ಮಖ ನಕ್ಷತ್ರದ ಎಲ್ಲ ಪಾದಗಳು ಕೂಡ ಸಿಂಹರಾಶಿಯಲ್ಲೇ ಬರುವಂಥದ್ದು. ಮಖ ನಕ್ಷತ್ರ ಕೇತುವಿನ ನಕ್ಷತ್ರ ಆದರೂ ಕೂಡ ಪಿತೃದೇವತೆಗಳ ಅಧಿಪತಿ. ಪುರಾತನ ಗ್ರಂಥಗಳ ಪ್ರಕಾರ ಮಖ ನಕ್ಷತ್ರವನ್ನು ಮಹಾನಕ್ಷತ್ರ ಅಂತಲೇ ಪರಿಗಣಿಸಲಾಗತ್ತೆ. ನೋಡಿ, ಪಿತೃಗಣವನ್ನು ದೇವತೆಗಳಿಗಿಂತಲೂ ದೊಡ್ಡದು ಅಂತ ನಂಬಲಾಗತ್ತೆ. ಹಾಗಾಗಿ ಬಹಳ ಅದ್ಭುತವಾದಂತಹ ನಕ್ಷತ್ರ. ಹೆಚ್ಚು ನಕ್ಷತ್ರಗಳಲ್ಲಿ ಈ ನಕ್ಷತ್ರಗಳಲ್ಲಿ ಜನಿಸಿದವರು ಸಿಂಹರಾಶಿ ಮಖ ನಕ್ಷತ್ರ, ಸಿಂಹರಾಶಿಯಲ್ಲಿ ಜನಿಸಿದವರಲ್ಲ, ಸಿಂಹರಾಶಿ ಮಖ ನಕ್ಷತ್ರದಲ್ಲಿ ಜನಿಸಿದಂಥವರು ಸಾಮಾನ್ಯವಾಗಿ ಹೆಚ್ಚು ಬಲಶಾಲಿಗಳಾಗಿರ್ತೀರಾ. ನೋಡಿ, ಮಖ ನಕ್ಷತ್ರದಲ್ಲಿ ಜನಿಸಿದವರು ಸಣ್ಣ ಪುಟ್ಟ ವಿಚಾರಗಳಿಗೂ ಕೋಪ ಮಾಡ್ಕೊಳ್ತೀರಾ, ಹೌದಲ್ವಾ? ಮತ್ತೊಂದು ಕಡೆ ಇವರ ಮುಖದಲ್ಲಿ ವಿಶೇಷವಾದಂತಹ ಪ್ರಕಾಶ ಎದ್ದು ಕಾಣ್ತೀರಾ. ಎಷ್ಟೇ ಜನ ಇದ್ದರೂ ಕೂಡ ನೀವೇನೆ ಬಹಳ ಹೈಲೈಟ್ ಆಗೋದು. ದೇವರು ಗುರು ಹಿರಿಯರಲ್ಲಿ ವಿಶೇಷವಾದಂತಹ ಗೌರವ. ಸಾಮಾನ್ಯವಾಗಿ ಹಣದ ಕೊರತೆ ಯಾವತ್ತಿಗೂ ಕೂಡ ಬರಲ್ಲ ಸಿಂಹರಾಶಿಯವರಿಗೆ. ನೀವು ಊಹೆ ಮಾಡಿಕೊಳ್ಳಿ, ಹೌದು ಅನ್ನೋದಿದ್ರೆ ಕಮೆಂಟ್ ಮಾಡಿ. ಹಣ ನಿಮ್ಮ ಕೈಯಲ್ಲಿರಲ್ಲ, ಆದರೆ ಇಮಿಡಿಯೇಟ್ ಆಗಿ ಯಾವುದೋ ಮೂಲಗಳಿಂದ ಹಣ ಬರುತ್ತೆ. ಕುಟುಂಬ ಸದಸ್ಯರ ಜೊತೆಗೆ ಶಾಂತಿ, ಪ್ರೀತಿ, ಸಹಕಾರದಿಂದ ಜೀವನ ನಡೆಸ್ತೀರಾ. ಕಠಿಣ ಮನಸ್ಸು, ಸಾಮಾನ್ಯವಾಗಿ ತಪ್ಪನ್ನು ಮಾಡಲ್ಲ. ಬೇರೆಯವರು ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ನಕ್ಷತ್ರದಲ್ಲಿ ಜನಿಸಿದಂಥವರು ಸಹಿಸಿಕೊಳ್ಳೋದಿಲ್ಲ. ಎಲ್ರಿಗೂ ಕೂಡ ಗೌರವ. ಮಖ ನಕ್ಷತ್ರದವರನ್ನ ನೋಡಿದ್ರೆ ಭಯ ಎರಡೂ ಕೂಡ ಇರುತ್ತೆ. ನೋಡಿ, ರಾಜಕೀಯದವರು, ಸಮಾಜದ ಗಣ್ಯ ವ್ಯಕ್ತಿಗಳ ಸಹಕಾರ ಸಿಗುತ್ತೆ ಸಿಂಹರಾಶಿ ಮಖ ನಕ್ಷತ್ರದವರಿಗೆ.
ಕೊಟ್ಟ ಮಾತನ್ನು ಎಂದಿಗೂ ಕೂಡ ತಪ್ಪಲ್ಲ. ಜನಪ್ರಿಯದ ಜೊತೆಗೆ ವಿರೋಧಿಗಳು ಕೂಡ ಹೆಚ್ಚಾಗ್ತಾರೆ. ದೇವರಲ್ಲಿ ನಂಬಿಕೆ ಇದೆ. ಹಣ, ಆಸ್ತಿ, ಅಂತಸ್ತು ಎಲ್ಲವನ್ನ ಕೂಡ ಸಂಪಾದನೆ ಮಾಡ್ತೀರಾ. ಎಷ್ಟೇ ಕಷ್ಟ ಆದರೂ ಕೂಡ ಹಿಡಿದಂತಹ ಕೆಲಸವನ್ನು ಬಿಡಲ್ಲ. ತಂದೆ ಮತ್ತು ತಾಯಿಯ ಕಡೆಯ ಬಂಧುಗಳ ಮೇಲೆ ವಿಶೇಷವಾದಂತಹ ಅಕ್ಕರೆ, ಪ್ರೀತಿ ಕೂಡ ಇರುತ್ತೆ. ನೋಡಿ, ವಿಶೇಷ ಆಸಕ್ತಿ ಈ ನಕ್ಷತ್ರದವರಿಗೆ ಮಂತ್ರ ತಂತ್ರದಲ್ಲಿ ವಿಶೇಷವಾದಂತಹ ಆಸಕ್ತಿ, ಜ್ಯೋತಿಷ್ಯದಲ್ಲೂ ಕೂಡ ಬಹಳಷ್ಟು ಆಸಕ್ತಿ ಇದೆ. ಆಧ್ಯಾತ್ಮದಲ್ಲೂ ಕೂಡ ಈ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಬಹಳಷ್ಟು ಆಸಕ್ತಿ. ವಿನಯ, ಗಂಭೀರತೆ ಜನ್ಮದಿಂದಲೇ ಹುಟ್ಟಿದಾಗಿಂದನೇ ಬಂದಿರುತ್ತೆ. ಸಣ್ಣ ಪುಟ್ಟ ಅನಾರೋಗ್ಯದ ತೊಂದರೆಗಳನ್ನು ಹೊರತುಪಡಿಸಿದ್ರೆ ಆರೋಗ್ಯ ಬಹಳಷ್ಟು ಉತ್ತಮ ಆಗುತ್ತೆ. ವಿದ್ಯಾಭ್ಯಾಸದಲ್ಲಿ ಕೊಂಚ ಹಿಂದೆ ಉಳಿತೀರ ಸಿಂಹರಾಶಿ ಮಖ ನಕ್ಷತ್ರದವರು. ಆದರೆ ವಿದ್ಯೆಗಿಂತಲೂ ಬುದ್ಧಿಶಕ್ತಿ ಅಧಿಕವಾಗಿರುತ್ತೆ. ಸುಖಾಸಿಮ್ಮನೆ ಸಮಯವನ್ನು ವ್ಯರ್ಥ ಮಾಡೋದಕ್ಕೆ ಖಂಡಿತವಾಗ್ಲೂ ಕೂಡ ಈ ನಕ್ಷತ್ರದವರು ಇಷ್ಟಪಡೋದಿಲ್ಲ. ಸಮಯವನ್ನು ವ್ಯರ್ಥ ಮಾಡೋರನ್ನು ಕಂಡರೂ ಕೂಡ ನಿಮಗೆ ಆಗೋದಿಲ್ಲ, ಕೆಂಡದಂತಹ ಕೋಪ ಬರುತ್ತೆ. ಚಿಕ್ಕ ವಯಸ್ಸಲ್ಲಿ ಸಮಾಜದ ಉನ್ನತ ಸ್ಥಾನಮಾನಗಳು ನಿಮಗೆ ಲಭಿಸುತ್ತೆ. ಬಾಳ ಸಂಗಾತಿಯ ಜೊತೆಗೆ ಉತ್ತಮವಾದಂತಹ ಜೀವನವನ್ನು, ಸುಖ ಜೀವನವನ್ನು ನಡೆಸ್ತೀರಾ. ಕುಟುಂಬ ನಿರ್ವಹಣೆಗಾಗಿ ಹೆಚ್ಚಿನ ಹಣ ಗಳಿಸೋದಕ್ಕೆ ಸ್ವಂತ ವ್ಯಾಪಾರವನ್ನು ಮಾಡ್ತೀರಾ. ಅದರಲ್ಲೂ ಕೂಡ ಈ ನಕ್ಷತ್ರದವರು ಯಶಸ್ಸನ್ನು ಪಡಿತೀರಾ. ಓವರಲ್ ಆಗಿ ಬಹಳ ಚೆನ್ನಾಗಿದೆ ರೀ ಮಖ ನಕ್ಷತ್ರದವರ, ಬಹಳ ಚೆನ್ನಾಗಿದೆ. ನಾನಾಗಲೇ ಹೇಳಿದಾಗೆ ಸಿಂಹರಾಶಿನೇ ಬಹಳ ಒಳ್ಳೆಯ ರಾಶಿ. ಎಲ್ಲ ರಾಶಿಗಳು ಒಳ್ಳೆಯದೇ. ಸಿಂಹರಾಶಿ ಕಾಡಿನ ರಾಜ. ಹಾಗೆ ನೀವು ಒಂದು 50 ಜನ ಇದ್ದರೆ ಅವರಲ್ಲಿ ನೀವೇ ಲೀಡರು. ಹಾಗಾಗಿ ಆ ಸಿಂಹರಾಶಿಯಲ್ಲಿ ಬರುವಂತಹ ನಕ್ಷತ್ರಗಳಲ್ಲಿ ಮಖ ನಕ್ಷತ್ರ ಬಹಳ ಅತ್ಯದ್ಭುತವಾದಂತಹ ನಕ್ಷತ್ರ. ಎಲ್ಲದರಲ್ಲೂ ಕೂಡ ಬಹಳಷ್ಟು ಚೂಟಿಗಳು, ಎಲ್ಲ ಕೆಲಸದಲ್ಲೂ ಕೂಡ. ಅಂದರೆ ನಾನು ನನಗೋಸ್ಕರ ಬದುಕಬೇಕು, ನಮ್ಮ ಅಪ್ಪ ಏನು ಮಾಡಿಟ್ಟಿದ್ದಾನೋ ಅಥವಾ ನನ್ನ ಗಂಡ ಏನು ಮಾಡಿದಾನೋ ಯಾರ್ದೋ, ನಾನೇನು ಮಾಡಿದ್ದೀನಿ, ನಾನೇನು ಮಾಡ್ತಾ ಇದ್ದೀನಿ ಅನ್ನೋದೇ ಬಹಳಷ್ಟು ಮುಖ್ಯ. ಸಿಂಹರಾಶಿಯವರು ಆ ನಿಟ್ಟಿನಲ್ಲಿ ಸಾಗುವಂಥವರು. ಅದರಲ್ಲೂ ಸಿಂಹರಾಶಿಯ ಮಖ ನಕ್ಷತ್ರದವರಿದ್ದಾರಲ್ಲ, ನಾನೇನು ಮಾಡಿದ್ದೀನಿ, ದೇವರು ನನ್ನನ್ನು ಭೂಮಿಗೆ ಕರ್ಕೊಂಬಂದು ಬಿಟ್ಟಿದ್ದಾನೆ, ನಮ್ಮ ತಂದೆ ತಾಯಿ ನನ್ನನ್ನು ಹೆತ್ತಿದ್ದಾರೆ, ನಾನೇನು ಮಾಡಿದ್ದೀನಿ ಅನ್ನೋದೇ ಬಹಳಷ್ಟು ಇಂಪಾರ್ಟೆಂಟು ಅಲ್ವಾ? ಆ ನಿಟ್ಟಿನಲ್ಲಿ ಸಾಕ್ತೀರಾ ನೀವು, ಅದರಲ್ಲಿ ಖಂಡಿತ ಯಶಸ್ಸನ್ನು ಕಾಣ್ತೀರಾ. ನೋಡಿ, ಶ್ರಮಜೀವಿಗಳು ಎಂದಿಗೂ ಕೂಡ ಸೋತಿದ್ದಂಥ ಉದಾಹರಣೆ ಇಲ್ಲ. ಇವತ್ತು ಸೋಲ್ಬೋದು, ನಾಳೆ ಗೆಲ್ತೀರಾ. ಆ ನಿಟ್ಟಿನಲ್ಲಿ ನೀವು ಸಾಕ್ತೀರಾ. ಹಾಗಾಗಿ ಎಲ್ಲ ಮಖ ನಕ್ಷತ್ರದವ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಒಳ್ಳೇದು ಮಾಡಲಿ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ಡೌಟ್ಸ್ಗಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಖಂಡಿತ ಕಾಂಟ್ಯಾಕ್ಟ್ ಮಾಡಬಹುದು. ಧನ್ಯವಾದ, ನಮಸ್ಕಾರ.